ಇನೋವಾ ಇದೆ, ಇನೋವಾ ಕ್ರಿಸ್ಟಾ ಇದೆ. ಅಕಸ್ಮಾತ್ ಆಗಿ ಸರ್ ನಂಗೆ ಲೋ ಬಜೆಟ್ ಅಲ್ಲಿ ಬೇಕು ಅಂದ್ರೆ ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ನ್ಯಾನೋ ಕೂಡ ಇರುತ್ತೆ, ಜೊತೆಗೆ ಸ್ಯಾಂಟ್ರೋ ಇರುತ್ತೆ. ನಿಮ್ಗೆ ಆಲ್ಟೋಗಳು ಇಲ್ಲಾಂದ್ರೂ ಒಂದು ಏಳಕ್ಕಿಂತ ಹೆಚ್ಚು ಆಲ್ಟೋಗಳು ಇರುತ್ತೆ. ಓಮಿನಿ ಈಕೋಗಳು ಕೂಡ ಸಿಗುತ್ತೆ. ಸ್ವಿಫ್ಟ್, ಎರ್ಟಿಗಾ ಪ್ರತಿಯೊಂದು ಗಾಡಿಗಳು ಕೂಡ ಇಲ್ಲಿರುತ್ತೆ. ವ್ಯಾಗನರ್ ಬೇಕಾ? ಸಿಗುತ್ತೆ. ಬಲೆನೋ ಬೇಕಾ? ಅದು ಕೂಡ ಸಿಗುತ್ತೆ. Maruti eight hundred with A C ಇರುವಂತ ಪೆಟ್ರೋಲ್ ವೇರಿಯಂಟ್ ಸಿಗುತ್ತೆ. ಇಲ್ಲ ನೀವೇನಾದ್ರೂ ಸರ್ ನನಗೆ petrol with L P G ಬೇಕು ಅಂದ್ರೆ ಅದು ಕೂಡ ಇರುತ್ತೆ. ರೆಡ್ ಕಲರ್ ಅಲ್ಲಿ ನೀವು ನೋಡ್ತಾ ಇರ್ಬೋದು Maruti Suzuki eight hundred with A C petrol plus L P G ಅದು ಕೂಡ ಇಲ್ಲಿ ಲಭ್ಯ ಇರುತ್ತೆ. ನ್ಯೂ ಶೇಪ್ ಎರ್ಟಿಗಾ ಬೇಕಾ? ಅದು ಕೂಡ ಅವೈಲಬಿಲಿಟಿ ಇರುತ್ತೆ. ಯಾವ್ಯಾವ ಕಾರ್ ಬೇಕು ಪ್ರತಿಯೊಂದು ಕಾರು ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು Bengaluru ಲ್ಲಿ ಇರುವಂತಹ ಟ್ರಿನಿಟಿ ಕಾರ್ಸ್ ಈ ಶೋರೂಮ್ ಅಲ್ಲಿ ಎಲ್ಲಾ ಕಾರು ಕೂಡ ಲಭ್ಯ ಇರುತ್ತೆ. ಆಲ್ ಓವರ್ Karnataka ನಿಮಗೆ ಲೋನು ಕೂಡ ಸಿಗುತ್ತೆ. ಟ್ರಿನಿಟಿ ಕಾರ್ಸ್ ಅಲ್ಲಿ ಇವತ್ತಿನ ವಿಡಿಯೋ ನಾನು ಮಾರುತಿ ಸುಜುಕಿ ಏಟ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು Maruti Suzuki eight hundred with A C ಇರುವಂತದ್ದು, ಅದು ಕೂಡ ವಿತ್ ಎಲ್ ಪಿ ಜಿ ಇರುತ್ತೆ ಗಾಡಿ.
ಹೌದು ಸರ್.
ಸೊ ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. K S zero three Bangalore state vehicle ಇದು, ಎ ಸಿ ಕೂಡ ಇರುವಂತದ್ದು. ಸರ್ ಮಾಡೆಲ್ ಇದು?
Sir two thousand eight ಮಾಡಲು, ವಿತ್ ಎ ಸಿ ಇದೆ.
ಓಕೆ
ಸೆಕೆಂಡ್ ಓನರು, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಒಂದು ಲಕ್ಷ ಹತ್ತು ಸಾವಿರ I D value ಇದೆ.
ಓಕೆ
ಐವತ್ತಾರು ಸಾವಿರ very very well maintained, central lock system, leather seat cover ಎಲ್ಲ ಇದೆ.
ಹ್ಮ್
ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾರೆ, ಒಂದು ಇಪ್ಪತ್ತೈದು ಫೈನಲ್ ಮಾಡ್ಕೊಡ್ತೀನಿ ಸರ್.
ಒಂದು ಇಪ್ಪತ್ತೈದು ಫೈನಲ್, ಅದಕ್ಕಿಂತ ಬಾರ್ಗೇನಿಂಗ್ ಇಲ್ವೇ ಇಲ್ಲ.
ಹೌದು sir. Tyre condition, insurance, F C ಎಲ್ಲ ರನ್ನಿಂಗ್ ಇದೆ sir. very ಹೌದು, ಫೈನಲ್ ಒಂದು ಇಪ್ಪತ್ತೈದಕ್ಕೆ ಮಾಡ್ಕೊಡ್ತೀನಿ.
Okay, one lakh twenty five thousand. ಓಕೆ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ. ಇದು ಮಾತ್ರ ಅಲ್ಲ, ಇವ್ರ ಹತ್ರ ಇನ್ನೂ ನಾಲ್ಕು ಏಟ್ ಹಂಡ್ರೆಡ್ ಬರ್ತಾ ಇದೆ.
ಹೌದು
ಸೊ ಮತ್ತೊಂದು ಕೂಡ ಏಟ್ ಹಂಡ್ರೆಡ್ ಇರುತ್ತೆ. ಹಿಂದೆ ನೋಡಿದ್ದು ನೀವು with L P G connection ಇತ್ತು. ಸರ್ ನಂಗೆ ಎಲ್ ಪಿ ಜಿ ಬೇಡ ಸರ್, ನಂಗೆ ಪ್ಯೂರ್ ಪೆಟ್ರೋಲ್ ಇರೋದೇ ಬೇಕು ಅಂದ್ರೆ ನೀವು ನೋಡ್ತಾ ಇರ್ಬೋದು ಕೆ ಫಿಫ್ಟಿ ಒನ್ ರಿಜಿಸ್ಟರ್ಡ್ ಅಂದ್ರೆ Bangalore registered vehicle, blue colour ಗಾಡಿ ಇರುತ್ತೆ. ಇದು ಕೂಡ ನಿಮಗೆ ವಿತ್ ಎ ಸಿ ಇರುವಂಥದ್ದು. ಸರ್ ಮಾಡೆಲ್ ಇದು?
sir two thousand six ಮಾಡಲು, F C insurance running ಇದೆ.
Okay ಹ್ಮ್
ಒಂದು ಲಕ್ಷ ಹದಿನೈದು ಸಾವಿರ ಹೇಳ್ತೀನಿ, ಒಂದು ಲಕ್ಷ ಐದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir.
okay one lakh five thousand, ಒಂದು ಲಕ್ಷದ ಐದು ಸಾವಿರಕ್ಕೆ ನಿಮಗೆ ಫೈನಲ್ ಆಗುತ್ತೆ. ಇದ್ರದ್ದೆಲ್ಲ ಕಿಲೋಮೀಟರ್ ನಾವು ಜೆನ್ಯೂನ್ ಅಂತ ಹೇಳೋಕ್ಕಾಗೋದಿಲ್ಲ, ಏನಕ್ಕೆ ನಿಮಗೆ ಒಂದು ಲಕ್ಷ ಆದ್ಮೇಲೆ ಮತ್ತೆ ಜೀರೋ ಇಂದ ಇದು ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬಟ್ ಕಂಡೀಷನ್ ವೈಸ್ ತುಂಬಾನೇ ಎಕ್ಸಲೆಂಟ್ ಇರುತ್ತೆ, ಕಿಲೋಮೀಟರ್ ಕೂಡ ಜೆನ್ಯೂನೇ ಇರುತ್ತೆ. ಬಟ್ ಹಿಂದೆ ಹೇಳ್ದಂಗೆ ಒಂದು ಲಕ್ಷ ಆದ್ಮೇಲೆ ಮತ್ತೆ ಅದು ಒಂದರಿಂದ ಸ್ಟಾರ್ಟ್ ಆಗುತ್ತೆ.
ಇನ್ನೂ ಎರಡು ಗಾಡಿ ಇದೆ ಸರ್, ನಾಳೆ ಬರ್ತೈತೆ.
ಇನ್ನು ಎರಡು ಗಾಡಿ ಇದೆಯಾ?
Two thousand two one two ಮಾಡಲು ಒಂದಿದೆ, ಫೈವ್ ಒನ್ ಮಾಡಲಿದೆ.
ಓಕೆ, ಈ ಎರಡು ಸೇರಿಸಿ ನಾಲ್ಕು ಟೋಟಲ್.
ನಾಲ್ಕು ಗಾಡಿ ಏಟ್ ಹಂಡ್ರೆಡ್ ಇದೆ ಸರ್.
ಓಕೆ, ಎಲ್ಲಾನು ಕೂಡ ಆಫರ್ ಪ್ರೈಸ್ ಅಲ್ಲಿ ಕೊಡ್ತೀವಿ ಸರ್, ಇನ್ಕ್ಲೂಡಿಂಗ್ ಟ್ರಾನ್ಸ್ಫರ್. ಈ ಲೈನ್ ಅಲ್ಲಿರೋ ಗಾಡಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು Tata Nano X A variant K zero four ಅಂದ್ರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಇದು ಬಂದು ನಿಮಗೆ twist, power steering, A C system ಎಲ್ಲಾನು ಕೂಡ ಇರುವಂತದ್ದು. ಸರ್ ಮಾಡಲ್ ಇದು?
ಸರ್ ಫಿಫ್ಟೀನ್ ಡಿಸೆಂಬರ್ ಗಾಡಿ, A M T automatic, Nano twist, ಬರೀ ಇಪ್ಪತ್ತಾರು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ.
okay ಹ್ಮ್
Single owner, first party insurance ಇದೆ.
Okay
Very well maintained automatic. ಯಾರು ನೋಡ್ತಾರೆ ನೋಡ್ಬೋದು ಗಾಡಿ ಇದು.
ಹಾಂ
ಇನ್ಕ್ಲೂಡಿಂಗ್ ಟ್ರಾನ್ಸ್ಫರ್, ಇನ್ಕ್ಲೂಡಿಂಗ್ ಒಂದು ರೂಪಾಯಿ ಎಷ್ಟೇ ಇಲ್ಲ ಸರ್. ಬರೀ ಎರಡು ಲಕ್ಷ ಮೂವತ್ತೈದು ಸಾವಿರಕ್ಕೆ ಮಾಡ್ಕೊಡ್ತೀನಿ sir.
okay two lakh thirty five thousand, ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ವಿತ್ ನಿಮಗೆ ಟ್ರಾನ್ಸ್ಫರ್ ಇರುತ್ತೆ. ಟ್ರಾನ್ಸ್ಫರ್ ಚಾರ್ಜ್ ಎಲ್ಲ ಎಕ್ಸ್ಟ್ರಾ ಇರಲ್ಲ, ಕಮಿಷನ್ ಇರಲ್ಲ ಅಲ್ವಾ?
ಹೌದು, ಆ ಗಾಡಿಗೆ ಇರಲ್ಲ sir.
Okay, next Santro Xing G L S variant K zero three Bangalore state vehicle, power steering, A C system ಎಲ್ಲಾನು ಕೂಡ ಇರುವಂತದ್ದು. ಮೈಲೇಜ್ ಸಿಕ್ಸ್ಟೀನ್ ಪ್ಲಸ್ ಎಕ್ಸ್ಪೆಕ್ಟ್ ಮಾಡ್ಬೋದು, ನ್ಯಾನೋದಲ್ಲಿ ಟ್ವೆಂಟಿ ಪ್ಲಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಸರ್ ಇದ್ರ ಬಗ್ಗೆ ಡೀಟೇಲ್ ಇದು?
ಸರ್ ಇದು ಟೂ ತೌಸಂಡ್ ಏಯ್ಟ್ ಮಾಡಲು, ಎಪ್ಪತ್ತೇಳು ಸಾವಿರ ಓಡಿದೆ.
ಹಾಂ
ವಿತ್ ಶೋರೂಮ್ ಹಿಸ್ಟ್ರಿ ಸುಧಾ ಇದೆ.
Okay
F C insurance fresh ಇದೆ.
ಹ್ಞೂ
ಇನ್ಕ್ಲೂಡಿಂಗ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ ಸರ್.
ಹ್ಞೂ
ಒಂದು ಲಕ್ಷದ ಎಂಬತ್ಮೂರು ಸಾವಿರ ಕೊಡಿ ಸರ್, ಇನ್ಕ್ಲೂಡಿಂಗ್ ಮಾಡ್ಕೊಡ್ತೀನಿ.
Okay, one lakh eighty three thousand, ಒಂದು ಲಕ್ಷದ ಎಂಬತ್ತು ಮೂರು ಸಾವಿರ ನಿಮಗೆ ಫೈನಲ್ ಪ್ರೈಸ್ ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. Next Maruti Suzuki Alto L X A variant, power steering, A C system ಇಷ್ಟು ಇರುತ್ತೆ. ಸರ್, ಮಾಡಲ್ ಇದು?
ಸರ್, ಟೂ ತೌಸಂಡ್ ನೈನ್ ಮಾಡಲು, fresh F C, fresh insurance ಇದೆ.
ಹ್ಞೂ Okay
A C, power steering, nine ಮಾಡಲು ಆಲ್ಟೋ ಎಲ್ ಎಕ್ಸ್ ಐ ಎಲ್ಲ ಇನ್ಕ್ಲೂಡಿಂಗ್ ಟ್ರಾನ್ಸ್ಫರು ಒಂದು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಮಾಡ್ಕೊಡ್ತೀನಿ sir.
ಹ್ಞೂ Okay, one lakh seventy thousand, ಒಂದು ಲಕ್ಷದ ಎಪ್ಪತ್ತು ಸಾವಿರ. ಮೈಲೇಜ್ ಟ್ವೆಂಟಿ ಪ್ಲಸ್ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು Santro Xing K fifty three registered vehicle ಇದು. ಮಾಡಲು sir?
Sir, two thousand seven ಮಾಡಲು, fresh F C, fresh insurance ಇದೆ ಸರ್.
ಹಾಂ
ಇದು ಸುಧಾ ಸಿಂಗಲ್ ಓನರ್ ಗಾಡಿ, ಎ ಸಿ, ಪವರ್ ಸ್ಟೇರಿಂಗ್ ಎಲ್ಲ ಇದೆ.
ಹ್ಞೂ ಓಕೆ
ಇದು one lakh seventy three thousand including transfer ಮಾಡ್ಕೊಡ್ತೀನಿ ಸರ್ ಈ ಕಡೆಗೆ.
One lakh ಒಂದು ಲಕ್ಷದ ಎಪ್ಪತ್ತ್ಮೂರು ಸಾವಿರ ವಿತ್ ಇನ್ಕ್ಲೂಡಿಂಗ್ ನಿಮಗೆ ಟ್ರಾನ್ಸ್ಫರ್ ಕೂಡ ಇರುತ್ತೆ.
seventy three thousand.
ಎಷ್ಟು ಕಿಲೋಮೀಟರ್ ಓಡಿದೆ ಇವೆಲ್ಲ?
ಸರ್, ಎಪ್ಪತ್ತೆಂಟು ಸಾವಿರ ಹೊಡಿದೆ sir.
Okay, seventy eight thousand kilometer driven. Next Alto K ten V X A variant, power steering, A C system, power windows front two ಇರುತ್ತೆ. ಮೈಲೇಜ್ ಟ್ವೆಂಟಿ ಪ್ಲಸ್ ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲ್ ಸರ್ ಇದು?
ಸರ್, ಟೂ ತೌಸಂಡ್ ತರ್ಟೀನ್ ಮಾಡಲು, V X I, second owner, comprehensive insurance ಇದೆ.
okay ಹಾಂ
ಎ ಸಿ, ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ sir. Including transfer two forty final ಮಾಡ್ಕೊಡ್ತೀನಿ ಸರ್.
ಟೂ ಫಾರ್ಟಿ.
ಹಾಂ.
ಓಕೆ, ಓಮಿನಿ ಈಕೋ ಎಷ್ಟಿದೆ ಸರ್ ಇವತ್ತು?
ಸರ್, ಓಮಿನಿ ಒಂದು ಗಾಡಿ ಇದೆ, ನಾಳೆ ಎರಡು ಗಾಡಿ ಬರ್ತಾ ಇದೆ.
ಹ್ಞೂ
ಈಕೋ ಬಂದು ಐದು ಗಾಡಿ ಇದೆ ಸರ್.
ಇವಾಗ ಐದು ಗಾಡಿ ಇದೆ.
ಐದು ಗಾಡಿ ಇದೆ.
ಓಕೆ, ಹಾಗಾದ್ರೆ ಇದು ನಿಮಗೆ ಸಪ್ರೇಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಸೊ ಅದರಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಸರ್, ಇದಕ್ಕೆ ಲೋನ್ ಎಷ್ಟವರೆಗೂ ಆಗುತ್ತೆ?
ಸರ್, ಲೋನ್ ಬರೀ ಮೂವತ್ತು ಸಾವಿರ ತಗೊಬನ್ನಿ ಸರ್, ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಮೂವತ್ತು ಸಾವಿರ ಅಂದ್ರೆ ತರ್ಟಿ ತೌಸಂಡ್ ಡೌನ್ ಪೇಮೆಂಟ್ ಅಲ್ಲಿ ನೀವು ಮಾರುತಿ Suzuki Alto K ten V X A variant purchase ಮಾಡ್ಬೋದು. ಬಟ್ ಏನಪ್ಪ ಅಂದ್ರೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಲೋನ್ ಅಮೌಂಟ್ ಕೂಡ ಡಿಪೆಂಡ್ ಆಗುತ್ತೆ.
ಖಂಡಿತ.
But minimum thirty percent thirty thousand ಅಲ್ಲಿ ನಿಮ್ಗೆ ಸ್ಟಾರ್ಟ್ ಆಗುತ್ತೆ.
ಹೌದು.
ಮತ್ತೊಂದು Alto K zero three registered, ಅಂದ್ರೆ Bangalore registered vehicle, Alto eight hundred ಅಲ್ವಾ ಇದು?
ಸರ್, ಆಲ್ಟೋ ಏಯ್ಟ್ ಹಂಡ್ರೆಡ್ ಆಪ್ಷನಲ್ ಇದು.
ಹಾಂ,
ಎರಡು air bag, A B S ಬರುತ್ತೆ. ಬರೀ ಹದಿನೆಂಟು ಸಾವಿರ ಓಡಿದೆ ಸರ್.
ಹದಿನೆಂಟು ಸಾವಿರ ಓಡಿದೆ.
ಹದಿನೆಂಟು ಸಾವಿರ ಓಡಿದೆ.
ಹ್ಞೂ
ಟೂ ತೌಸಂಡ್ ಏಯ್ಟೀನ್ ಮಾಡಲು, very very well maintained, insurance ಕಟ್ಟಿದ್ದಾರೆ.
ಹ್ಞೂ ಓಕೆ
ಸ್ಟೆಪ್ನಿ ಸಹ ಯೂಸ್ ಆಗಿಲ್ಲ. ಇದು ಬಂದು ಮೂರು ಲಕ್ಷ ಎಪ್ಪತ್ತೈದು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay three lakh seventy five thousand, ಮೂರು ಲಕ್ಷದ ಎಪ್ಪತ್ತೈದ ಎಪ್ಪತ್ತ
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ.
ಓಕೆ, ಇದು ಕೂಡ ಮೈಲೇಜ್ ನೀವು ಟ್ವೆಂಟಿ ಪ್ಲಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಬರೀ ನಲ್ವತ್ತು ಸಾವಿರ ಕೊಡಿ ಸರ್. ಪ್ರೊಫೈಲ್ ಚೆನ್ನಾಗಿ ನಲ್ವತ್ತು ಸಾವಿರ ಕೊಡಿ ಸರ್, ಫುಲ್ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಫಾರ್ಟಿ ತೌಸಂಡ್ ಅಂದರೆ ನಲ್ವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದು. ಓನರ್ ಎಷ್ಟಾಗಿದೆ ಇದು?
ಸೆಕೆಂಡ್ ಓನರ್ ಆಗಿದೆ ಸರ್.
ಓಕೆ, ಎರಡು ಮಾಲೀಕರು ಈ ಗಾಡಿಗೆ ಆಗಿರ್ತಾರೆ. ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನೆಕ್ಸ್ಟ್ ಮಾರ್ಕೆಟಲ್ಲಿ ತುಂಬಾ ಹೈ ಡಿಬೇಟ್ ಇರುವಂಥ ಮಾರುತಿ Suzuki Ertiga K zero five, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಸೊ ನೀವು ನೋಡ್ತಾ ಇರ್ಬೋದು, ಗಾಡಿ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ವೈಟ್ ಕಲರ್ ಗಾಡಿ ಇರುತ್ತೆ. ನಿಮ್ಗೆ ಇದರಲ್ಲಿ ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ವಿ ಡಿ ಐ ಅಂದರೆ ಡೀಸೆಲ್ ಅಲ್ಲಿ ನಿಮಗೆ ಮಿಡ್ ವೇರಿಯಂಟ್ ಅಂತ ಏನು ಹೇಳ್ಬೋದು. All four power window, power steering, A C system ಇಷ್ಟು ಕೂಡ ಇರುತ್ತೆ. Mileage twenty eighteen twenty plus ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, ಇದು ಟೂ ತೌಸಂಡ್ ತರ್ಟೀನ್ ಮಾಡಲು, ಸೆಕೆಂಡ್ ಓನರ್, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಕಟ್ಕೊಡ್ತಾರೆ.
ಹ್ಞೂ ಹ್ಞೂ
ಓಡಿರೋ ನಲ್ವತ್ನಾಲ್ಕು ಸಾವಿರ ಜೆನ್ಯೂನ್ ಇದೆ sir.
Okay
Very well maintained, A C, power steering with A B S ಬರುತ್ತೆ.
ಹ್ಞೂ
ಇದು ಬಂದು ಆರು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ sir.
Okay, six lakh forty thousand, ಅದರಲ್ಲೂ ಕೂಡ ನೆಗೋಷಿಯಬಲ್. ಲೋನು ಸರ್ ಇದಕ್ಕೆ?
ಹೌದು ಸರ್. ಲೋನ್ ನಿಮಗೆ ಒಂದೂವರೆ ಲಕ್ಷ ಕೊಟ್ಟರೆ ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಒಂದೂವರೆ ಲಕ್ಷ ಅಂದರೆ one lakh fifty thousand down payment ನೀವು ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಇದಕ್ಕೆ ಮಾಮೂಲಿ ಆರ್ ಟಿ ಒ ಕಮಿಷನ್ ಎಷ್ಟಾಗಿರುತ್ತೆ, ಆ ಗಾಡಿಗೆ ಮಾತ್ರ ಆಫರ್ ಕೊಟ್ಟಿರ್ತೀನಿ ಸರ್ ನಿಮಗೆ.
ಓಕೆ, ಅಷ್ಟು ಗಾಡಿ ಮಾತ್ರ ಆಫರ್ ಅಲ್ಲಿ ಇರುತ್ತೆ.
ಹೌದು.
ಓಕೆ, ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರು. ಈ ಗಾಡಿ ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಇದು ಬಂದು ನಿಮಗೆ V D I diesel mid variant, all four power window, power steering, A C system ಜೊತೆ ಬರುವಂಥದ್ದು. K zero two Bangalore state vehicle, eighteen plus mileage ಕೂಡ ಬರುತ್ತೆ. ಇದು ಸೆಡನ್ ಗಾಡಿ, ನಿಮಗೆ ಗೊತ್ತಿರುತ್ತೆ ಸರ್. ಇದ್ರ ಬಗ್ಗೆ detail.
sir Two thousand twelve ಮಾಡಲು Swift V D I, very well maintained.
hmm
ತುಂಬ ಎಪ್ ತೊಂಬತ್ತೆರಡು ಸಾವಿರ ಓಡಿದೆ. ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಹಾಕ್ತಿದ್ದಾರೆ.
ಹ್ಮ್
ನಾಲ್ಕೂವರೆ ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ, ನಾಲ್ಕೂವರೆ ಲಕ್ಷ. ಮಾಡೋದು ಯಾವ್ದಂದ್ರೆ?
ಹೌದು, ಟೂ ತೌಸಂಡ್ ಟ್ವೆಲ್ ಮಾಡಲು.
ಲೋನು ಸರ್ ಇದಕ್ಕೆ?
ಸರ್ ಒಂದು ಲಕ್ಷ ಕೊಡಿ ಸರ್, ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷಕ್ಕೆ ನಿಮಗೆ ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಸಿಗುತ್ತೆ. ಇದೇನು ಒಂದು ಲಕ್ಷ, ಅದು ಡೌನ್ ಪೇಮೆಂಟ್ ಅಂದ್ರೆ ಮುಂಗಡ ಪಾವತಿ ಅಂತ ಹೇಳ್ಬೋದು.
ಹೌದು.
ಸೊ ಆ ಮುಂಗಡ ಪಾವತಿ ಕೊಟ್ಟರೆ ನೀವು ಅದನ್ನು ಕೂಡ ಲೋನಲ್ಲಿ ಪರ್ಚೇಸ್ ಮಾಡ್ಬೋದು. ಜೊತೆಗೆ ಮಾರುತಿ Suzuki WagonR L X A variant, power steering, A C system ಜೊತೆ ಬರುವಂಥದ್ದು. ಮೈಲೇಜ್ ಎಲ್ಲ ನೀವು ಆರಾಮಾಗಿ ನೀವು ಒಂದು ಸಿಕ್ಸ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ತರ್ಟೀನ್ ಮಾಡಲು, single owner, L P G petrol ಎರಡೂ ಇದೆ.
ಹ್ಮ್ ಓಕೆ,
ಮೂರು ಲಕ್ಷ ಹತ್ತು ಸಾವಿರ ಹೇಳ್ತಾರೆ ಸರ್. ಎರಡು ತೊಂಬತ್ತೈದಕ್ಕೆ ತರ್ಟೀನ್ ಮಾಡಲು ವ್ಯಾಗನರ್ ಕೊಡ್ತೀನಿ ಸರ್.
ಎರಡು ತೊಂಬತ್ತೈದಕ್ಕೆ petrol plus C N G, L P G.
C L P G sir. ಹೌದು ಸರ್, ಎಪ್ಪತ್ತು ಸಾವಿರ ಕೊಡಿ ಸರ್, ಪ್ರೊಫೈಲ್ ಚೆನ್ನಾಗಿ ಮಾಡ್ಕೊಡ್ತೀನಿ sir.
Okay, loan sir ಇದಕ್ಕೆ? Okay, seventy thousand ಅಂದ್ರೆ ಎಪ್ಪತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನೀವೇನಾದರೂ ಮಾರುತಿ ಸುಜುಕಿ brezza ನೋಡ್ತಾ ಇದ್ರೆ ಡೀಸೆಲ್ ವೇರಿಯಂಟು, ಝೆಡ್ ಎನ Z A plus ಇದು?
Z A plus sir.
Okay, with push start button ಬರುತ್ತೆ, all four power window, power steering, A C system, steering ಅಲ್ಲಿ mount control with mirror adjustment ಎಲ್ಲಾನು ಕೂಡ ಇರುವಂಥದ್ದು. ಡ್ಯೂಯಲ್ ಏರ್ ಬ್ಯಾಗ್ ಅಂದ್ರೆ ಎರಡು ಗಾಳಿ ಚೀಲ ಕೂಡ ಇದ್ರಲ್ಲಿ ಬರುತ್ತೆ. ಮಾಡಲು ಸರ್ ಇದು?
Sir two thousand eighteen ಮಾಡಲು, single owner, comprehensive insurance, Z A plus, eight lakh seventy five thousand ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
hmm
ಬ್ರಾಂಡ್ ನ್ಯೂ tyres ಹಾಕ್ತಿದ್ದಾರೆ sir.
ಓಕೆ, Eight seventy five, ಎಂಟು ಲಕ್ಷದ ಎಪ್ಪತ್ತೈದು ಸಾವಿರ, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಎಷ್ಟು ಓಡಿದೆ ಇದು?
ಸರ್ ತೊಂಬತ್ನಾಲ್ಕು ಸಾವಿರ ಓಡಿದೆ ಸರ್, ಶೋರೂಮ್ history ಇದೆ.
Okay, ninety four thousand with showroom history ಇರುತ್ತೆ. ಲೋನು ಸರ್ ಇದಕ್ಕೆ?
ಸರ್ ನಿಮಗೆ ಒಂದೂವರೆ ಲಕ್ಷ ತಂದು ಕೊಡಿ ಸರ್, ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷದ ಐವತ್ತು ಸಾವಿರ ಅಂದ್ರೆ one lakh fifty thousand down payment ಅಲ್ಲಿ, ಅಂದ್ರೆ ಮುಂಗಡ ಪಾವತಿಲಿ ಇದ್ರು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಅವಾಗಲೇ ನಾವು ನಿಮಗೆ ಡೀಸೆಲ್ ತೋರಿಸ್ದು. ಇದು ಬಂದು ನಿಮಗೆ petrol K zero one Bangalore state vehicle, V X I ಅಂದ್ರೆ ಪೆಟ್ರೋಲ್ ನಿಮಗೆ ಮಿಡ್ ವೇರಿಯಂಟ್, ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. All four power window, power steering, A C system ಪ್ರತಿಯೊಂದು ಕೂಡ ಇರುವಂಥದ್ದು. ಮೈಲೇಜ್ ಫಿಫ್ಟೀನ್ ಸಿಕ್ಸ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಲೆವೆನ್ ಮಾಡಲು, second owner, K series engine.
ಹ್ಞೂ
ನೋಡಿ, ನಮ್ಮಲ್ಲಿ ಎಲ್ಲ ಗಾಡಿಗೂ ಬ್ರ್ಯಾಂಡ್ ನ್ಯೂ ಟೈರ್ ಇರ್ತದೆ, ಬ್ರಿಡ್ಜ್ಸ್ಟೋನ್ ಟೈರ್ ಹಾಕ್ಸಿದ್ದಾರೆ.
ಓಕೆ ಹ್ಞೂ
ಇದು ಬಂದು ಮೂರು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
Okay, three lakh forty thousand, ಮೂರು ಲಕ್ಷದ ನಲ್ವತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಎಷ್ಟು ಓಡಿದೆ ಸರ್ ಇದು?
ಸರ್ ಸೆವೆಂಟಿ ಏಯ್ಟ್ ತೌಸಂಡ್ ನೋಡಿದೆ ಸರ್.
ಓಕೆ, ಎಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಡ್ರಿವನ್ ಇದಾಗಿರುತ್ತೆ. ಒಂದು ವೇಳೆ ಸರ್ ನಮಗೆ ಸ್ವಿಫ್ಟ್ ಡಿಸೈರ್ ಬೇಡ ಸರ್, ಸ್ವಿಫ್ಟ್ ಬೇಕು ಅನ್ನೋರಿಗೆ ಸ್ವಿಫ್ಟ್ ಕೂಡ ಇರುತ್ತೆ. ಅದು ಕೂಡ V D I diesel mid variant, K zero two Bangalore state vehicle, all four power window, power steering, A C system ಜೊತೆ ಬರುವಂಥ ಗಾಡಿ ಇದು. ಮೈಲೇಜ್ ನೀವು ಆರಾಮಾಗಿ sixty plus X sorry eighteen twenty plus ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಡೀಸೆಲ್ ವೇರಿಯಂಟ್ ಅದರಿಂದ. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಟೆನ್ ಮಾಡಲು, ಸಿಂಗಲ್ ಓನರ್, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸು, ಎಪ್ಪತ್ತೆಂಟು ಸಾವಿರ ಓಡಿದೆ, ಶೋರೂಮ್ ಟ್ರ್ಯಾಕ್ ಇದೆ, very very well maintained ಇದೆ.
ಹ್ಞೂ okay ಹ್ಞೂ
ಮೂರು ಲಕ್ಷ ಅರವತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ sir.
Okay, three lakh sixty thousand, ಮೂರು ಲಕ್ಷದ ಅರವತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಝೆನ್ ಎಸ್ಟಿಲೋ, ಅದು ಕೂಡ V X I, back wiper ಡಿಫಾಗರ್ ಇರುತ್ತೆ. Power steering, power A C system, power windows ಎಲ್ಲಾನು ಕೂಡ ಬರುವಂಥದ್ದು. ಮೈಲೇಜ್ ಎಲ್ಲ ಸಿಕ್ಸ್ಟೀನ್ ಸೆವೆಂಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೋ ಬಜೆಟ್ ಅಲ್ಲಿ ಯಾರಾದರೂ ಕಂಫರ್ಟ್ ವೆಹಿಕಲ್ ನೋಡ್ತಾ ಇದೀರಾ ಅಂದ್ರೆ ಇದು ಕೂಡ ನೀವು ಪ್ರಿಫರ್ ಮಾಡ್ಬೋದು. ಮಾಡಲು ಸರ್ ಇದು?
Sir two thousand ten ಮಾಡಲು, ಸಿಂಗಲ್ ಓನರ್ ಗಾಡಿ, ಕೆ ಸೀರೀಸ್ ಇಂಜಿನು, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಹಾಂ ಓಕೆ
ಇದು ಬಂದು ಎರಡು ಲಕ್ಷ ಹದಿನೈದು ಸಾವಿರ ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay two lakh fifteen thousand, ಎರಡು ಲಕ್ಷದ ಹದಿನೈದು ಸಾವಿರ ನಿಮಗೆ ನೆಗೋಷಿಯಬಲ್ ಇರುತ್ತೆ. ತುಂಬ ಜನ ಸರ್ ಇದು ಹೈ ಪ್ರೈಸ್ ಆಯಿತು ಅಂತ ಹೇಳ್ತೀರಾ. ಸೊ ಹೈ ಪ್ರೈಸ್ ಏನಿರುತ್ತೆ, ನೀವು ಕಾರಿನ ಒಂದು ಸ್ಥಿತಿಗೆ ಕೊಡುವಂಥದ್ದು, ಅಂದರೆ ಕಂಡೀಷನ್ ಅಂತ ಏನು ಹೇಳ್ತೀವಿ, ಆ ಕಂಡೀಷನ್ ಮೇಲೆ ನಿಮಗೆ ಪ್ರೈಸ್ ಕೂಡ ಡಿಪೆಂಡ್ ಆಗುತ್ತೆ. ಕಂಡೀಷನ್ ಇದ್ದಾಗ ನಿಮಗೆ ಪ್ರೈಸ್ ಕೂಡ ಸ್ವಲ್ಪ ಹೈನೇ ಇರುತ್ತೆ. ಹ್ಯುಂಡೈ ಸ್ಯಾಂಟ್ರೋ, ಸೊ ನೀವು ನೋಡ್ತಾ ಇರ್ಬೋದು, ಇದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುವಂಥದ್ದು. Power steering, A C system ಎಲ್ಲಾನು ಕೂಡ ಬರುತ್ತೆ. ಮೈಲೇಜ್ ಎಲ್ಲ ನಿಮಗೆ ಸಿಕ್ಸ್ಟೀನ್ ಪ್ಲಸ್ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಫೈವ್ ಮಾಡಲು, ಇನ್ಸೂರೆನ್ಸ್ ಫ್ರೆಶ್ ಇದೆ, ಎಫ್ ಸಿ ಎರಡು ವರ್ಷ ಇದೆ.
ಹಾಂ ಓಕೆ
ಬರೀ ಎಪ್ಪತ್ತಾರು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ.
ಹ್ಞೂ
ಒಂದು ಲಕ್ಷದ ಐವತ್ತೈದು ಸಾವಿರ ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡೋ ಒಳ್ಳೆ ಪ್ರೈಸ್ಗೆ ಆಗುತ್ತೆ.
ಖಂಡಿತ ಸರ್. ಹಾಂ
ನೆಕ್ಸ್ಟ್ ಮಾರುತಿ ಸುಜುಕಿ ಸ್ವಿಫ್ಟ್, ನಿಮಗೆ ಬಿ ಬಿ ಡಿ ಐ ಇದು?
ಹೌದು sir, V D I.
Okay, V D I, but after market mag wheel ಹಾಕಿರ್ತಾರೆ. ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ. All four power window, power steering, A system ಜೊತೆ ಬರುತ್ತೆ. ಟ್ವೆಂಟಿ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
Sir two thousand twelve ಮಾಡಲು, ಸಿಂಗಲ್ ಓನರು.
ಓಕೆ
ನಿಮಗೆ ಟಾಪ್ ಒಂದು ಆರ್ ಎಸ್ ಥರ ಮಾಡಿಸಿದ್ದಾರೆ, ಮ್ಯಾಗ್ ವೀಲು, ಬ್ರಾಂಡ್ ನ್ಯೂ ಟೈರ್ಸ್ ಇದೆ.
ಹಾಂ ಹಾಂ ಓಕೆ
ಇದು ಬಂದು four lakh thirty five thousand negotiable ಮಾಡ್ಕೊಡ್ತೀನಿ ಸರ್.
ಓಕೆ, ಲೋನು ಸರ್ ಅದಕ್ಕೆ?
ಸರ್ ಲೋನ್ ನಿಮಗೆ ಒಂದು ಲಕ್ಷ ಕೊಟ್ಟರೆ ಮಿಕ್ಕಿದ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ. So next sir Alto eight hundred. So ನೀವು ನೋಡ್ತಾ ಇರ್ಬೋದು, ಸಿಲ್ವರ್ ಕಲರಲ್ಲಿ ಗಾಡಿ ಇರುತ್ತೆ. ಗಾಡಿ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಇದು ಬಂದು ನಿಮಗೆ K forty registered vehicle, power steering, A C system, power windows ಎಲ್ಲಾನು ಕೂಡ ಇರುತ್ತೆ. ಏಯ್ಟೀನ್ ಟ್ವೆಂಟಿ ಪ್ಲಸ್ ಮೈಲೇಜು ಕೂಡ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಡೀಟೇಲು ಸರ್ ಇದು?
ಸರ್ ಟೂ ತೌಸಂಡ್ ತರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, A C power steering power window ಇದೆ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ, ಐವತ್ತು ಸಾವಿರ ಓಡಿದೆ.
Okay ಹ್ಞೂ
ಇದು ಬಂದು ಎರಡು ಲಕ್ಷ ಐವತ್ತೈದು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay, two fifty five negotiable. Loan sir?
ಹೌದು Sir loan ಬಂದು ಮೂವತ್ತು ಸಾವಿರ ಕೊಡಿ ಸರ್. ಪ್ರೊಫೈಲ್ ಚೆನ್ನಾಗಿದ್ರೆ ಇಪ್ಪತ್ತೈದು ಸಾವಿರ ತಗೊಬನ್ನಿ ಸರ್, ಮಾಡ್ಕೊಡ್ತೀನಿ ಸರ್.
ಓಕೆ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ.
ಹೌದು ಸರ್.
ಓಕೆ, ಮತ್ತೊಂದು ಮಾರುತಿ Suzuki Alto K zero three Bangalore state vehicle. ಇದ್ರ ಬಗ್ಗೆ detail sir?
Sir two thousand sorry two thousand twelve ಮಾಡಲು, ಸಿಂಗಲ್ ಓನರ್ ಗಾಡಿ, ಎ ಸಿ ಪವರ್ ಸ್ಟೇರಿಂಗ್ ಎಲ್ಲ ಇದೆ.
ಹ್ಞೂ
ಟೂ ಫಾರ್ಟಿ ಫೈವ್ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಟೂ ಫಾರ್ಟಿ ಫೈವ್. ಎಷ್ಟು ಓಡಿದೆ ಸರ್ ಅದು?
ಸರ್ ಅರವತ್ನಾಲ್ಕು ಸಾವಿರ ಓಡಿದೆ sir.
Okay, sixty four thousand kilometre driven, two forty five. Loan sir ಇದಕ್ಕೆ?
ಸರ್ ಲೋನ್ ಇದಕ್ಕೆ ಒಂದು ಫಾರ್ಟಿ ತೌಸಂಡ್ ತನ್ನಿ ಸರ್, ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ನಲ್ವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಹೇಳಿ ಸರ್ ಈಗ.
ಸರ್ ಟೂ ತೌಸಂಡ್ ಲೆವೆನ್ ಮಾಡಲು ಸ್ಯಾಂಟ್ರೋ ಜಿಂಗ್ ಇದು.
Santro Xing with L P G.
ಹೌದು sir, second owner, insurance running ಇದೆ.
ಓಕೆ
ಎರಡು ಲಕ್ಷ ಇಪ್ಪತ್ತೈದು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಅದು?
ಸರ್ ಎಪ್ಪತ್ನಾಲ್ಕು ಸಾವಿರ ಓಡಿದೆ ಸರ್.
ಓಕೆ, ಪೆಟ್ರೋಲಲ್ಲಿ ನೀವು ಆರಾಮಾಗಿ ಸಿಕ್ಸ್ಟಿ ಪ್ಲಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವೇನಾದರೂ ಎಲ್ ಪಿ ಜಿ ನೀವೇನಾದರೂ ಫಿಲ್ ಮಾಡಿಸ್ಕೊಂಡ್ರೆ ಅದರಲ್ಲಿ ನಿಮಗೆ twenty five up to mileage ಬರುತ್ತೆ. ನೀವು ಹೇಗೆ ಓಡಿಸ್ತೀರೋ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಇರುತ್ತೆ. ಕಂಡೀಷನಲ್ ಗಾಡಿ ಇರುತ್ತೆ. ಸೊ ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. ಸರ್ ನಮ್ಮ ಪೆಟ್ರೋಲ್ ಹಾಕಿ ಹಾಕಿ ಸಾಕಾಗಿದೆ ಸರ್, ಯಾವ್ದಾದ್ರು ಎಲ್ ಪಿ ಜಿ ಇರುವಂಥದ್ದು ಕನೆಕ್ಷನ್ ಕೊಡಿ ಅಂತ ಹೇಳಿದ್ರೆ ಖಂಡಿತವಾಗಿ ನೀವು ಪ್ರಿಫರ್ ಮಾಡ್ಬೋದು. ಹ್ಯುಂಡೈ I ten ನೀವು ನೋಡ್ತಾ ಬೋದು ಮಾಡಲು.
ಸರ್ ಉನ್ ಸರ್ ಟೂ ತೌಸಂಡ್ ಲೆವೆನ್ ಮಾಡಲು Hyundai I ten, second owner, insurance running ಇದೆ, ನಲವತ್ತೆಂಟು ಸಾವಿರ ಓಡಿದೆ, ಶೋರೂಮ್ ಟ್ರ್ಯಾಕ್ ಇದೆ ಸರ್.
Okay ಓಕೆ ಹ್ಞೂ ಹ್ಞೂ
ಎರಡು ಲಕ್ಷ ಮೂವತ್ತೈದು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್. ಲೆವೆನ್ ಮಾಡಲು I ten ಬಜಾರಲ್ಲಿ ಎರಡೂವರೆ ಇದೆ.
ಓಕೆ
ನಾನು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್.
ಓಕೆ, ನಿಮಗೆ ಇದರಲ್ಲಿ front two power window, power steering, A C system ಇರುತ್ತೆ. ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ಬರುತ್ತೆ. ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್. ಸೊ ಇದು ಬಂದು ನಿಮಗೆ ಕೆ ಜೀರೋ ಒನ್ ಅಂದ್ರೆ Bengaluru ನೋಂದಾಯ್ತಾ, ಬ್ಯಾಂಗ್ಳೂರು ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ಮಾಡಲು ಸರ್ ಇದು?
ಸರ್, ಟೂ ತೌಸಂಡ್ ಸಿಕ್ಸ್ ಮಾಡಲು.
ಓಕೆ.
ಆ್ಯಂಪು, ಊಫರು ಎಲ್ಲ ಇದೆ. ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಫುಲ್ ಫಿಟ್ಟಿಂಗ್ ಗಾಡಿ ಇದು.
ಹಾಂ ಹಾಂ
ಒಂದು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
Okay, one lakh seventy thousand ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನಿಮ್ಗೆ ಇದರಲ್ಲಿ front two power window, power steering, A C system ಎಲ್ಲಾನು ಕೂಡ ಇರುತ್ತೆ. ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ಬರುತ್ತೆ. ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮತ್ತೊಂದು ಬಡವರ ಬಂಧು ಮಾರುತಿ Suzuki Alto K zero five Bangalore state vehicle ಇದು. ಯಾವುದು ಸರ್ ಇದು ಆಲ್ಟೋದಲ್ಲಿ?
ಸರ್, ಆಲ್ಟೋ ಇದು standard.
Okay.
Two thousand thirteen ಮಾಡಲು, ಎ ಸಿ, ಪವರ್ ಸ್ಟೇರಿಂಗ್ ಏನು ಬರಲ್ಲ.
ಹಾಂ.
ಸ್ಟ್ಯಾಂಡರ್ಡ್ ಗಾಡಿ, ವೆರಿ ವೆಲ್ ಮೇಂಟೈನ್ಡ್ ಗಾಡಿ. ಬರೀ ನಲ್ವತ್ತು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ.
ಹಾಂ.
ಎರಡು ಲಕ್ಷ ಹೇಳ್ತಾರೆ, ಒಂದು ಲಕ್ಷ ಎಂಬತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಎರಡು ಸಾವಿರದ ಹದಿಮೂರನೇ ಮಾಡಲ್ ಆಲ್ಟೋ ಒಂದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ನಿಮಗೆ ಫೈನಲ್ ಆಗುತ್ತೆ. ಅದು ಕೂಡ ಕಡಿಮೆ ಡ್ರಿವನ್ ವೆಹಿಕಲ್ ಇದು. ಮೈಲೇಜ್ ಟ್ವೆಂಟಿ ಪ್ಲಸ್ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೋನು ಸರ್ ಇದಕ್ಕೆ?
ಸರ್, ಲೋನ್ ನಿಮಗೆ ಮೂವತ್ತು ಸಾವಿರ ತಂದು ಕೊಡಿ ಸರ್, ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಮೂವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನಿಮ್ಗೆ ಈ ಗಾಡಿಗೆ ಕೂಡ ಲೋನ್ ಸಿಗುತ್ತೆ. ಅಂದರೆ ಡೌನ್ ಪೇಮೆಂಟ್, ಮುಂಗಡ ಪಾವತಿ. ಮತ್ತೊಂದು ಸಲ ಹೇಳ್ಕೊಡ್ತಾ ತಿಳಿಸ್ಕೊಡ್ತಾ ಇದೀನಿ. ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮತ್ತೊಂದು Swift Dzire K forty one. ಅಂದರೆ ನಿಮಗೆ ಇದು ಬಂದು Bengaluru ನೋಂದಾಯ್ತಾ, ಬ್ಯಾಂಗ್ಳೂರು ಸ್ಟೇಟ್ ವೆಹಿಕಲ್ ಇದು. ಆ, ಯಾವುದು ಸರ್ ಇದು ವೇರಿಯಂಟ್ ಇದು?
ಸರ್, ಟೂ ತೌಸಂಡ್ ನೈನ್ ಮಾಡಲು, V X I petrol.
Okay, V X petrol mid variant, all four power window, power steering, A C system ಬರುತ್ತೆ. ಫಿಫ್ಟೀನ್ ಸಿಕ್ಸ್ಟೀನ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. Owner sir?
Sir, second owner, fresh F C, fresh insurance, service ಆಗಿದೆ.
ಓಕೆ.
ಎರಡು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾರೆ, ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ sir.
Okay, two lakh seventy five ತೌಸಂಡ್ಗೆ.
ಹೌದು ಸರ್.
ಓಕೆ, ಓಡಿರೋದು ಸರ್ ಇದು?
ಎಪ್ಪತ್ತ ಎಂಬತ್ತಾರು ಸಾವಿರ ನೋಡಿದೆ ಸರ್.
ಓಕೆ, ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿನ ಪಡಿಬೋದು. ನೆಗೋಷಿಯಬಲ್ ಪ್ರೈಸ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿದಾಗಲೇ ನಿಮಗೆ ಒಂದು ವ್ಯಾಪಾರ ಆಗುವಂಥದ್ದು, ಒಂದು ಒಳ್ಳೆ ಪ್ರೈಸ್ಗೆ ಗಾಡಿ ಸಿಗುವಂಥದ್ದು.
ಸರ್, ಟ್ರಯಲ್ ನೋಡಿ, ಮೆಕ್ಯಾನಿಕ್ ಕರ್ಕೊಂಡ್ ಚೆಕ್ ಮಾಡಿಸಿ, ಶೋರೂಮ್ಗೆ ತಗೋ ಚೆಕ್ ಮಾಡಿಸಿ ಸರ್, ತೊಂದರೆ ಇಲ್ಲ ಸರ್.
ಹ್ಞೂ ಓಕೆ.
ಯಾಕೆಂದ್ರೆ ಅವ್ರು ಹಾಕಿರೋ ಬಂಡವಾಳ ಮೋಸ ಆಗ್ಬಾರ್ದು ಸರ್.
ಹೌದು, ಕೊಡೋ ದುಡ್ಡು ಅಲ್ವಾ ಸರ್?
ಹೌದು ಸರ್.
ಕೂಡಿಟ್ಟಿರ್ತಾರೆ, ಕಷ್ಟಪಟ್ಟು ಮಾಡಿರ್ತಾರೆ.
ಖಂಡಿತ ಸರ್. ಸರ್, ಖಂಡಿತ ಸರ್.
ಸೊ ಅದಕ್ಕೋಸ್ಕರನೇ ತುಂಬಾ ಜನ ಹೇಳ್ತಾ ಇರ್ತಾರೆ, ಸರ್ ಸಂಚಾರಿ ಸರ್, ನೀವು ಬರೀ ಹೈ ಪ್ರೈಸ್ ಇರೋ ಕಡೆ ವಿಡಿಯೋ ಮಾಡ್ತಾ ಇರ್ತೀರ ಅಂತ. ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಲೋ ಪ್ರೈಸ್ ಕಡೆ ನಾನು ವಿಡಿಯೋ ಮಾಡ್ಬೋದು.
ಸರ್, ಕ್ವಾಲಿಟಿ ಸರ್, ನಾವು ರೈತರ ಮಕ್ಕಳೇ ಸರ್, ಕ್ವಾಲಿಟಿ ಇರಬೇಕು.
ಬಟ್ ಏನಾಗುತ್ತೆ, ಹೌದು.
ಕಸ್ಟಮರ್ಗೆ ಕ್ವಾಲಿಟಿ ಇರೋ ಗಾಡಿ ಕೊಡ್ತೀವಿ ಸರ್ ನಾವು.
ಓಕೆ, ಸೊ ಈಗ ಏನು ಹೇಳಿದ್ರು ಅದೇ ನಂದು ಕೂಡ ಒಂದು ಮೋಟೋ. ಕ್ವಾಲಿಟಿ ಎಲ್ಲಿರುತ್ತೆ ಅಂತ ಗಾಡಿಗಳದ್ದು ಮಾತ್ರ ವಿಡಿಯೋ ಮಾಡಬೇಕಾಗತ್ತೆ. ಕೆಲವೊಂದ್ಸಲ ನೀವು ಕೇಳೋದಂತ ಲೋ ಬಜೆಟ್ದು ಕೂಡ ನಾವು ಹುಡ್ಕೊಂಡೋಗಿ ವಿಡಿಯೋ ಮಾಡ್ತೀವಿ. ಸೊ ಅದೇನಕ್ಕಪ್ಪ ಅಂದ್ರೆ ನಿಮ್ಗೋಸ್ಕರನೇ. ಬಟ್ ನಾವು ನಿಮ್ಗೆ ಹೇಳೋದು ಇಷ್ಟೇ, ಲೋ ಬಜೆಟ್ ಅಂತ ಹೋಗೋಬೋದು, ಒಂದು ಒಳ್ಳೆ ಕ್ವಾಲಿಟಿ ಕಾರ್ಸ್ಗೆ ಹೋಗಿ. ನಿಮ್ಗೆ ಏನಾದರೂ ಕಡಿಮೆ ಬಜೆಟಲ್ಲೇ ಕ್ವಾಲಿಟಿ ಕಾರ್ ಸಿಕ್ತು ಅಂದ್ರೆ ಖಂಡಿತವಾಗಿ ಹೋಗಿ, ಮಿಸ್ಸೇ ಮಾಡಬೇಡಿ. ಸೊ ನೆಕ್ಸ್ಟ್ ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್ ಇರುತ್ತೆ. ನೀವು ಸೊ ನೀವು ನೋಡ್ತಾ ಇರ್ಬೋದು ಗಾಡಿ, ಇದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಫಿಫ್ಟೀನ್ ಸಿಕ್ಸ್ಟೀನ್ ಪ್ಲಸ್ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಟೈರ್ ಕಂಡೀಷನ್ ಕೂಡ ತೋರಿಸ್ಬಿಡಿ. ಸೊ ಟೈರ್ ಕಂಡೀಷನ್ ಕೂಡ ಬ್ರ್ಯಾಂಡ್ ನ್ಯೂ ಇರುತ್ತೆ. ನೀವೇನು ಕೂಡ ಚೇಂಜ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಇದು ಬಂದು ನಿಮಗೆ ವಿ ಎಕ್ಸ್ ಐ ಅಂದ್ರೆ ಪೆಟ್ರೋಲ್ ನಿಮಗೆ ಆ ಟೈಮಲ್ಲಿ ಇದೇನೆ ಟಾಪ್ ಎಂಡ್ ನಿಮಗೆ.
ಹೌದು ಸರ್.
All four power window, power steering, A C system, back wiper with defogger ಬರುತ್ತೆ. ಸರ್, ಮಾಡಲ್ ಇದು?
ಸರ್, ಟೂ ತೌಸಂಡ್ ಫೋರ್ಟೀನ್ ಮಾಡಲು.
ಹಾಂ.
ಸಿಂಗಲ್ ಓನರ್ ಗಾಡಿ, ನಲವತ್ತೆಂಟು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ.
ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ.
ಹ್ಞೂ
ಇದು ಬಂದು ಮೂರು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಮೂರು ಲಕ್ಷದ ಎಪ್ಪತ್ತು ಸಾವಿರ, ತ್ರೀ ಲ್ಯಾಕ್ ಸೆವೆಂಟಿ ತೌಸಂಡ್ ನಿಮ್ಗೆ ಅದರಲ್ಲೂ ಕೂಡ ನೆಗೆಷಿಯಬಲ್ ಇರುತ್ತೆ. ಲೋನು ಸರ್ ಇದಕ್ಕೆ?
ಸರ್ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ತನ್ನಿ ಸರ್, ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ sir.
Okay, seventy five thousand down ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇನೋವಾ ಬೇಕಾ, ಇನೋವಾ ಕ್ರಿಸ್ಟಾ ಬೇಕಾ, ಎರಡೂ ಕೂಡ ಇರುತ್ತೆ ಸರ್. ಈಗ ಇನೋವಾ ಬಗ್ಗೆ detail sir.
Sir two thousand ten sorry nine ಮಾಡಲು, fresh F C fresh insurance, V ಮಾಡಲು, air bag A B S mag wheel ಎಲ್ಲ ಇರುತ್ತೆ.
ಹಾಂ, okay, ಹ್ಞೂ
ಶೋರೂಮ್ ಟ್ರ್ಯಾಕು ಒಂದು ಮೂವತ್ತೆಂಟು ಓಡಿದೆ, ಜಿನಿಯನ್ನು ಹಿಸ್ಟ್ರಿ ಇದೆ.
ಓಕೆ
ಆರು ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay six lakh sixty thousand, ಆರು ಲಕ್ಷದ ಅರವತ್ತು ಸಾವಿರ. So next sir Crysta sir.
Sir Innova Crysta two thousand twenty one ಮಾಡಲು, single Z automatic top end ಮಾಡಲು, two point four mag wheel, ಹೊಸ ಟೈರ್ ಸಹ ಹಾಕ್ಸಿದ್ದಾರೆ.
ಹಾಂ, Z variant. ಹ್ಞೂ
ಇನ್ಶೂರೆನ್ಸ್ ಪ್ರೆಸ್ ಕಟ್ಕೊಡ್ತಾರೆ ಸರ್.
okay
ಇಪ್ಪತ್ನಾಲ್ಕೂವರೆ ಲಕ್ಷ ಹೇಳ್ತಾ ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay twenty four lakh fifty thousand, ಇಪ್ಪತ್ನಾಲ್ಕು ಲಕ್ಷದ ಐವತ್ತು ಸಾವಿರ, ಅದರಲ್ಲೂ ಕೂಡ ನೆಗೆಷಿಯಬಲ್ ಬರುತ್ತೆ. ಲೋನ್ ಎಷ್ಟುವರೆಗೂ ಆಗ್ಬೋದು ಸರ್ ಇದು?
ಸರ್ ಲೋನ್ ನಿಮಗೆ ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ.
ಓಕೆ, ಶೇಕಡ ಎಂಬತ್ತರಷ್ಟು.
ಕಿಲೋ ಹೌದು, ಕಿಲೋಮೀಟ್ರ್ ಎಪ್ಪತ್ತೆಂಟು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ, ಅಲ್ಲಿ ಒಂದು ಐದರಿಂದ ಐದೂವರೆ ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಿಮಗೆ ಅದರ ಅಲೋವಿಲ್ಸ್ ಇರುತ್ತೆ, all four power window, power steering, A C system, back wiper, defogger, automatic A C ಎಲ್ಲನೂ ಕೂಡ top end, dual air bag, A B S ಪ್ರತಿಯೊಂದು ಕೂಡ ಬರುವಂಥದ್ದು.
Top ಮಾಡಲು ಸರ್.
ಯಾಕಂದರೆ ಇನೋವಾ ಕ್ರಿಸ್ಟಾ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. ಗಾಡಿ ಕಂಡೀಷನಲ್ಲೂ ಕೂಡ ಇರುತ್ತೆ. ಜೊತೆಗೆ ನೀವು ನೋಡ್ತಾ ಇರ್ಬೋದು ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್ ಇರುತ್ತೆ. ಇವ್ರ ಹತ್ರ ಎಲ್ಲನೂ ಕೂಡ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಗಾಡಿಗಳು, ಏಯ್ಟಿ ಅಲ್ಲ ನೈಂಟಿ ಪರ್ಸೆಂಟೇ ನಿಮಗೆ ಮಾರುತಿ ಸುಜುಕಿ ಕೂಡ ಮಾರುತಿ ಸುಜುಕಿ ಗಾಡಿಗಳೇ ಇರುತ್ತೆ. ಇದು ಬಂದು ನಿಮಗೆ ಕೆ ಫಾರ್ಟಿ ಒನ್ ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. L X A variant, power steering, A C system ಜೊತೆ ಬರುತ್ತೆ. ಮಾಡಲ್ ಸರ್ ಇದು?
Sir two thousand five ಮಾಡಲು, F C insurance running ಇದೆ.
Okay ಹ್ಞೂ
ಒಂದು ಲಕ್ಷ ಮೂವತ್ತೈದು ಸಾವಿರ ಕೊಟ್ಬಿಡೋದು sir.
okay one lakh thirty five thousand, ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕೆ. ಎಷ್ಟು ಓಡಿದೆ ಸರ್ ಇದು?
ಸರ್ ಇದು ಲೋ ಮಾಡಲಲ್ಲ ಸರ್, ಹೆಚ್ಚು ಕಮ್ಮಿ ಓಡಿರ್ತದೆ, ನಾಲ್ಕನೇ ಓನರ್ ಆಗಿದೆ. ಒಂದು ಎಪ್ಪತ್ತೆಂಬತ್ತು ಒಂದು ತೊಂಬತ್ತು ಸಾವಿರ ಮೇಲೆ ಓಡಿರ್ತದೆ ಸರ್.
ನಾಲ್ಕನೇ ಓನರ್, ತೊಂಬತ್ತು ಸಾವಿರ ಮೇಲೆ ಓಡಿರುತ್ತೆ. Okay, next Maruti Suzuki Baleno with alloy wheels ಇರುತ್ತೆ, all four power window, power steering, A C system, back wiper with defogger ಎಲ್ಲಾನು ಕೂಡ ಇರುತ್ತೆ. K fifty three registered vehicle ಇದು. ನಿಮಗೆ ಈ ಗಾಡಿ ಕೂಡ air bag, A B S ಇದೆಯಾ?
A B S ಎಲ್ಲ ಇದೆ ಸರ್.
ಓಕೆ, ಮಾಡಲ್ ಇದು?
ಸರ್ ಟೂ ತೌಸಂಡ್ ಏಯ್ಟೀನ್ ಮಾಡಲು, ಬರೀ ಮೂವತ್ತು ಸಾವಿರ ಓಡಿದೆ ಸರ್.
ಏಯ್ಟೀನ್ ಮಾಡಲ್, ಮೂವತ್ತು ಸಾವಿರ ಓಡಿರೋದು.
ಶೋರೂಮ್ ಟ್ರ್ಯಾಕ್ ಇದೆ.
ಹಾಂ ಹಾಂ ಪೆಟ್ರೋಲು.
ಇದು ಬಂದು ಆರು ಲಕ್ಷ ಮೂವತ್ತು ಸಾವಿರ ಹೇಳ್ತಾರೆ, ಒಂದು ಆರು ಹದಿನೈದಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಆರು ಲಕ್ಷದ ಹದಿನೈದು ಸಾವಿರಕ್ಕೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್ ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡಿ ಸರ್, ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ sir.
Okay, one lac down ಪೇಮೆಂಟಲ್ಲಿ ಈ ಗಾಡಿನ ನೀವು ಪರ್ಚೇಸ್ ಮಾಡ್ಬೋದು. ಸೊ ಮತ್ತೊಂದು Zen Estilo L X A variant, power steering, A C system ಜೊತೆ ಬರುವಂಥದ್ದು. ಕೆ ಫಿಫ್ಟಿ ಒನ್ ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಮೈಲೇಜ್ ಎಲ್ಲ ಫಿಫ್ಟೀನ್ ಸಿಕ್ಸ್ಟೀನ್ ಪ್ಲಸ್ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಸೆವೆನ್ ಮಾಡಲು, second owner, F C insurance ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಓಕೆ, ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕೆ, One lac thirty five ತೌಸಂಡ್ಗೆ ನಿಮ್ಗೆ ಇದು ಕೂಡ ಫೈನಲ್ ಆಗುತ್ತೆ.
ಒಂದು ಮೂವತ್ತೈದು ಫೈನಲ್ ಮಾಡ್ಕೊಡ್ತೀನಿ ಸರ್. ಹೌದು sir.
ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಸೊ ಇಷ್ಟು ಮಾತ್ರ ಅಲ್ಲ, ಮತ್ತೊಂದು ಮಾರುತಿ ಸುಜುಕಿ ಆಲ್ಟೋ. ಸೊ ನೀವು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ K zero five Bangalore state vehicle, Alto eight hundred. ಇದು ಬಂದು L X A variant, power steering, A C system ಎಲ್ಲನೂ ಕೂಡ ಇರುತ್ತೆ. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ತರ್ಟೀನ್ ಮಾಡಲು, ಸಿಂಗಲ್ ಓನರ್, ನಲ್ವತ್ನಾಲ್ಕು ಸಾವಿರ ಓಡಿದೆ.
ಹಾಂ
ಎ ಸಿ ಪವರ್ ಸ್ಟೇರಿಂಗ್ ಎಲ್ಲ ಇದೆ.
ಹೌದು.
ಎರಡು ಲಕ್ಷ ಅರವತ್ತು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
Okay, two lakh sixty thousand, ಅದರಲ್ಲೂ ಕೂಡ ನೆಗೆಷಿಯಬಲ್ ಬರುತ್ತೆ. ಫ್ರಂಟ್ ಟು ಪವರ್ ವಿಂಡೋ ಕೂಡ ಈ ಗಾಡೀಲಿ ಇರುತ್ತೆ. ಮೈಲೇಜ್ ಏಯ್ಟೀನ್ ಟ್ವೆಂಟಿ ಪ್ಲಸ್ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೋನು ಸರ್ ಇದಕ್ಕೆ?
ಸರ್ ಮೂವತ್ತು ಸಾವಿರ ತಗೊಂಬಂದ್ರೆ ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ ಮೂವತ್ತು ಸಾವಿರ ತಗೊಂಬಂದು ಸರ್ ಲೋನ್ ಮಾಡ್ಕೊಡ್ತೀನಿ ಮಿಕ್ಕಿದ್ದು
ಓಕೆ, ತರ್ಟಿ ತೌಸಂಡ್ ಅಂದರೆ ಮೂವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಏಯ್ಟ್ ಹಂಡ್ರೆಡ್ ನಾವು ಆಲ್ರೆಡಿ ಡೀಟೇಲ್ ತಿಳಿಸ್ಕೊಡ್ತೀವಿ.
ಸರ್. ಇಲ್ಲಿ ಇಲ್ಲಿ
ಓಕೆ, ಮತ್ತೊಂದು ಆಲ್ಟೋ. ಸೊ ನೀವು ನೋಡ್ತಾ ಇರ್ಬೋದು, ಈ ಗಾಡಿ ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಚಾರ್ಲಿ, ಈ ಕಡೆ ಪಾಪ. ಇದು ನೋಡ್ತಾ ಇರ್ಬೋದು, K fifty three Bangalore state vehicle, Alto K ten V X, all four power window, power steering, A system ಜೊತೆ ಬರುವಂಥ ಗಾಡಿ. ಮಾಡಲು ಸರ್ ಇದು?
ಸರ್, ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ವಿ ಎಕ್ಸ್ ಆಪ್ಷನಲ್ಲು, ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಸೆಂಟ್ರಲ್ ಲಾಕು ಸಿಸ್ಟಮು, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸು, ಅರವತ್ತೆಂಟು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ.
ಹ್ಞೂ ಹ್ಞೂ ಓಕೆ
ಸರ್, ಬಜಾರಲ್ಲಿ ಎರಡು ಎಂಬತ್ತೈದು, ಎರಡು ಎಪ್ ತೊಂಬತ್ತಿದೆ ಸರ್. ನಾನು ಬರೀ ಎರಡು ಲಕ್ಷ ಅರವತ್ತೈದು ಸಾವಿರಕ್ಕೆ ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಕೊಡ್ತೀನಿ ಸರ್.
ಎರಡು ಲಕ್ಷದ ಅರವತ್ತೈದು ಸಾವಿರಕ್ಕೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಬರೀ ನಲ್ವತ್ತು ಸಾವಿರ ತಗೊಬನ್ನಿ ಸರ್, ಮಿಕ್ಕಿದ್ದು ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಫಾರ್ಟಿ ತೌಸಂಡ್, ನಲ್ವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಈ ಗಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ಈ ಸ್ವಿಫ್ಟ್ ಇದೆಯಾ?
ಇದೆ sir.
Okay, K forty one ಅಂದರೆ ಇದು ಕೂಡ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಇದು ಬಂದು ನಿಮಗೆ ಡಿ ಡಿ ಐ ಎಸ್ ಇಂಜಿನ್ ಜೊತೆ ಬರೋದು, ಅಂದರೆ ಡೀಸೆಲ್ ಇಂಜಿನು. ಅದರಲ್ಲೂ ಕೂಡ ಡೀಸೆಲಲ್ಲಿ V D I, all four power window, power steering, A system ಎಲ್ಲಾನು ಕೂಡ ಇರುವಂಥದ್ದು. ಮಾಡಲು ಸರ್ ಇದು?
ಸರ್, ಟೂ ತೌಸಂಡ್ ಫೋರ್ಟೀನ್ ಮಾಡಲು, V D I, A C, power steering ಎಲ್ಲ ಬರುತ್ತೆ.
ಹಾಂ ಹಾಂ
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir.
Okay, four lakh twenty thousand.
ಹಾಂ, ನಾಲ್ಕು ನಾಲ್ಕು ಇಪ್ಪತ್ತ ಸರ್, ನಾಲ್ಕು ಇಪ್ಪತ್ತೆರಡು, ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ.
ಇಪ್ಪತ್ತೆರಡು.
ಹಾಂ, ನಾಲ್ಕು ಇಪ್ಪತ್ತೆರಡು. ಫೋರ್ ಟ್ವೆಂಟಿ ಅದು ಬರೋ ಇದು ಬರೋಲ್ಲ.
ಓಕೆ.
ಅದಕ್ಕೆ ನಾಲ್ಕು ಇಪ್ಪತ್ತೆರಡು ಫೈನಲ್ ಮಾಡ್ಕೊಡ್ತೀನಿ.
ಕಳ್ಳ ನಂಬರ್ ಆಗ್ಬಿಡುತ್ತೆ ಅದು.
ಹೌದೌದು.
ಓಕೆ, ಫೋರ್ ಟ್ವೆಂಟಿ ಹಾಗಾದ್ರೆ ಒಂದು ಸಾವಿರ ಕಡಿಮೆನೇ ಮಾಡ್ಕೊಳ್ಳಿ ಹಾಗಾದ್ರೆ.
ಆಯ್ತು ಸರ್, ನಾಲ್ಕು ಹತ್ತೊಂಬತ್ತು ಸರ್, ನಾಲ್ಕು ಹದಿನೆಂಟು ಕೂಡ ಬನ್ನಿ ಸರ್.
ನಾಲ್ಕು ಹದಿನೆಂಟು.
ಓಕೆ.
ಓಕೆ, ಫೋರ್ ಲ್ಯಾಕ್ ಏಯ್ಟೀನ್ ತೌಸಂಡ್ಗೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಮೈಲೇಜ್ ಹಿಂದೆ ಹೇಳ್ದಂಗೆ ಏಯ್ಟೀನ್ ಟ್ವೆಂಟಿ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೋನು ಸರ್ ಅದಕ್ಕೆ?
ಸರ್, ಲೋನ್ ನಿಮಗೆ ಮೂರು ಲಕ್ಷ, ಎರಡು ಮುಕ್ಕಾಲಿಂದ ಮೂರು ಲಕ್ಷ ಲೋನ್ ಮಾಡ್ಕೊಡ್ತೀನಿ sir.
Okay, two lakh seventy five thousand three ಲ್ಯಾಕ್ಸ್ವರೆಗೂ ಕೂಡ ನೀವು ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಒಳಗಡೆ ನೋಡ್ತಾ ಇರ್ಬೋದು ನೀವು ಎಷ್ಟು ಗಾಡಿಗಳಿರುತ್ತೆ. Maruti Suzuki Ertiga with extra fitted light ಇರುವಂಥದ್ದು, K fifty three Bangalore state vehicle ಇದಾಗಿರುತ್ತೆ. ವಿ ಡಿ ಐ ಆಪ್ಷನಲ್, ಅಂದರೆ ನಿಮಗೆ ವಿ ಡಿ ಐ ಸೆಗ್ಮೆಂಟಲ್ಲಿ ನಿಮ್ಗೆ ಇದು ಆಪ್ಷನಲ್ ಇರುತ್ತೆ. Air bag, A B S ಪ್ರತಿಯೊಂದು ಕೂಡ ಇರುತ್ತೆ.
Maximum.
ಅಲಾಯ್ ವೀಲ್ಸ್ ಇರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಮತ್ತೆ ಇದು ನಿಮಗೆ smart hybrid variant. So mileage ಇನ್ನೂ ಕೂಡ ನಿಮಗೆ ಚೆನ್ನಾಗೇ ಬರುತ್ತೆ. ನಿಮಗೆ ಸಿಟಿಲೆಲ್ಲ ಒಂದು ಹದಿನೇಳು ಹದಿನೆಂಟು ಈ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಲಾಂಗಲ್ಲಿ ನೀವು ಟ್ವೆಂಟಿ ಪ್ಲಸ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಂಟೀರಿಯರ್ ಕೂಡ ನಾವು ತೋರಿಸ್ಕೊಡ್ತಾ ಇದೀವಿ. ಸೊ ನೀವು ನೋಡ್ತಾ ಇರ್ಬೋದು, ವುಡನ್ ವುಡನ್ ಫಿನಿಶಿಂಗ್ ಕೂಡ ಇರುತ್ತೆ ಒಳಗಡೆ ಎಲ್ಲನೂ ಕೂಡ, ಡ್ಯಾಶ್ ಬೋರ್ಡ್ ಎಲ್ಲನೂ ಕೂಡ. ವಿತ್ ನಿಮಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇರುತ್ತೆ. Air bag, A B S ಇವೆಲ್ಲನೂ ಕೂಡ ಇದರಲ್ಲಿ ಕಾಮನ್ ಅಂತ ಹೇಳ್ಬೋದು. ಸರ್, ಇದ್ರ ಬಗ್ಗೆ ಡೀಟೇಲ್ ಇದು?
ಸರ್, ಟೂ ತೌಸಂಡ್ ಸೆವೆಂಟೀನ್ ಮಾಡಲು, second owner, comprehensive insurance ಇದೆ.
okay ಹ್ಞೂ ಹ್ಞೂ
ಅರವತ್ತೆಂಟು ಸಾವಿರ ಶೋರೂಮ್ ಹಿಸ್ಟ್ರಿ ಇದೆ.
ಹಾಂ ಹಾಂ
ಇದು ಬಂದು ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
Okay, eight lakh twenty five thousand, ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ. ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಲೋನು ಎಷ್ಟವರೆಗೂ ಆಗ್ಬೋದು ಸರ್ ಇದು?
ಸರ್, ನಿಮಗೆ ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಎಂಬತ್ತು ಶೇಕಡ ಎಂಬತ್ತರಷ್ಟು ನಿಮಗೆ ಲೋನ್ ಆಗುತ್ತೆ. ಅಂದರೆ ಒಂದು ಲಕ್ಷಕ್ಕೆ ಇಪ್ಪತ್ತು ಸಾವಿರ ಥರ ನೀವು ಡೌನ್ ಪೇಮೆಂಟ್ ಕೊಡಬೇಕಾಗುತ್ತೆ. ಸೊ ಅಲ್ಲಿಗೆ ನೀವು ಇಲ್ಲಾಂದ್ರೆ ಒಂದೂವರೆ ಲಕ್ಷ, ಅಂದರೆ one lakh fifty thousand, one lakh sixty thousand ಈ ಥರ ಆಸುಪಾಸಲ್ಲಿ ಡೌನ್ ಪೇಮೆಂಟ್ ಮಾಡಿ ನೀವು ಎರ್ಟಿಗಾ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಹಾಂ
ಅದು ಕೂಡ ಸ್ಮಾರ್ಟ್ ಹೈಬ್ರಿಡ್ ಆಗಿರುತ್ತೆ.
ಹೌದು.
ಮತ್ತೊಂದು ಆಲ್ಟೋ ಕೆ ಫಿಫ್ಟಿ, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಮಾಡಲು sir?
Sir, two thousand nine ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಇದೆ.
ಹಾಂ ಓಕೆ ಹ್ಞೂ
ಆಲ್ಟೋ ಸೆಕೆಂಡ್ ಓನರ್ ಆಗಿದೆ. ಸರ್, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ sir, L X I ಮಾಡಲು.
Okay, one lakh seventy five thousand.
ಹೌದು.
ಮಾಡಲ್ ಯಾವುದಂದ್ರೆ?
ಟೂ ತೌಸಂಡ್ ನೈನ್ ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಇದೆ, ಎ ಸಿ ಪವರ್ ಸ್ಟೇರಿಂಗ್ ಇದೆ.
Okay
One lakh seventy five thousand including transfer ಮಾಡ್ಕೊಡ್ತೀನಿ ಸರ್ ಈ ಗಾಡಿಗೆ.
ಓಕೆ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ವಿತ್ ನಿಮಗೆ ಟ್ರಾನ್ಸ್ಫರ್ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಮತ್ತೊಂದು Alto K zero two registered vehicle ಇದು. ಮಾಡಲು ಸರ್ ಇದು?
ಸರ್, ಟೂ ತೌಸಂಡ್ ಲೆವೆನ್ ಮಾಡಲು, ವಿ ಎಕ್ಸ್ ಐ, ಎಪ್ಪತ್ತು ಸಾವಿರ ಓಡಿದೆ, single owner, comprehensive brand new tyres ಇದೆ, ವೆರಿ ವೆರಿ ವೆಲ್ ಮೇಂಟೈನ್ಡ್ ಇದೆ.
ಹ್ಞೂ ಹ್ಞೂ
ಟೂ ಫಾರ್ಟಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
Okay, two lakh forty thousand, ಎರಡು ಲಕ್ಷದ ನಲ್ವತ್ತು ಸಾವಿರ. ಮತ್ತೊಂದು ಆಲ್ಟೋ ಸರ್ ಇದು, K fifty twenty five registered vehicle ಇದು.
sir, ಇದು ಇದು ಟೂ ತೌಸಂಡ್ ಏಯ್ಟ್ ಮಾಡಲು, ಎಫ್ ಸಿ ಸುಧಾ ಇನ್ಸೂರೆನ್ಸ್ ಫ್ರೆಶ್ ಇದೆ.
ಹ್ಞೂ.
ಇದು ಬಂದು ಒಂದು ಲಕ್ಷ ಅರವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಇನ್ಕ್ಲೂಡಿಂಗ್ ಟ್ರಾನ್ಸ್ಫರ್ ಒಂದು ಅರವತ್ತೈದಕ್ಕೆ ಮಾಡ್ಕೊಡ್ತೀನಿ sir.
Okay, including transfer. So ಒಂದು ಅರವತ್ತೈದು, ಒಂದು ಲಕ್ಷದ ಅರವತ್ತೈದು ಸಾವಿರಕ್ಕೆ. Next Hyundai Eon K zero three Bangalore state vehicle ಇದು. ಸೊ ನೀವು ನೋಡ್ತಾ ಇರ್ಬೋದು, power steering, A C system ಪ್ರತಿಯೊಂದು ಕೂಡ ಇರುವಂಥ ಗಾಡಿ. ಎರಾ ವೇರಿಯಂಟ್ ಇದು. ಟ್ವೆಂಟಿ ಪ್ಲಸ್ ಮೈಲೇಜ್ ಕೂಡ ಬರುತ್ತೆ. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಲೆವೆನ್ ಮಾಡಲು one lakh ninety thou ninety five thousand negotiable ಹೇಳ್ತಾರೆ ಸರ್.
ಹಾಂ
ಒಂದು ಎಂಬತ್ತಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೆ. Okay, next Maruti Suzuki Swift V X A variant, all four power window, power steering, A C system ಜೊತೆ ಬರುತ್ತೆ. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಟೆನ್ ಮಾಡಲು K series engine single owner ಗಾಡಿ, ಮೂರು ಕಾಲು ಲಕ್ಷ ನೆಗೋಸಿಯಬಲ್ ಆಗುತ್ತೆ ಸರ್.
ಹ್ಞೂ ಓಕೆ, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಕೂತ್ಕೊಂಡು ಮಾತಾಡಿ ಒಳ್ಳೆ ಪ್ರೈಸ್ಗೆ ಆಗುತ್ತೆ. Next sir Innova.
Sir two thousand ten ಮಾಡಲು G four second owner ಆಗಿದೆ, ಎರಡು ಮುಕ್ಕಾಲು ಲಕ್ಷ ಓಡಿದೆ.
ಹಾಂ okay ಹ್ಞೂ
ಇದು ಬಂದು ಐದು ಲಕ್ಷ ಎಪ್ಪತ್ತೈದು ಸಾವಿರ ನೆಗೋಸಿಯಬಲ್ ಆಗುತ್ತೆ sir.
Okay, five lakh seventy thou five thousand ಅಂದರೆ ಐದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಅದು ಕೂಡ ಇನೋವಾ. ಮೈಲೇಜ್ ಎಲ್ಲ ಟ್ವೆಲ್ ತರ್ಟಿ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು Maruti Suzuki Ertiga K zero three Bangalore state vehicle ಇದು. ಡೀಸೆಲ್ ಅಲ್ಲ ಇದುವೆ?
ಹೌದು sir, petrol sir, V X I ಇದು.
Petrol V X A. Okay, off ಹ್ಞೂ
Sir two two thousand fourteen ಮಾಡಲು ಸಿಂಗಲ್ ಓನರ್, ನಲ್ವತ್ತೆರಡು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ, ಶೋರೂಮ್ ಟೈರ್ಲಿದೆ ಗಾಡಿ, ವಿ ಎಕ್ಸ್ ಐ ಮಾಡಲು ಆರು ಲಕ್ಷ ಹದಿನೈದು ಸಾವಿರ ಹೇಳ್ತಾ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಹ್ಞೂ ಓಕೆ ಓಕೆ, ಆರು ಹದಿನೈದು, six lakh fifteen thousand. Down payment ಇದಕ್ಕೆ?
ಸರ್ ಒಂದೂವರೆ ಲಕ್ಷ ಕೊಡಿ ಸರ್, ಮಿಕ್ಕಿದ್ದು ಲೋನ್ ಮಾಡಿಸ್ಕೊಡ್ತೀನಿ.
Okay, one lakh fifty thousand, ಒಂದು ಲಕ್ಷದ ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. Next red colour Swift sir, model ಅದು?
ಸರ್ ಟೂ ತೌಸಂಡ್ ಫಿಫ್ಟೀನ್ ಮಾಡಲು Swift V X I ಸಿಂಗಲ್ ಓನರ್ ಗಾಡಿ, ಸಿಂಗಲ್ ಓನರ್ ಕಾಂಪ್ರಿಹೆನ್ಸಿವ್ ಇದೆ.
ಹಾಂ ಹಾಂ ಓಕೆ
ಬಜಾರಲ್ಲಿ ಐದು ಐದು ಕ ಐದು ಲಕ್ಷ ಹೇಳ್ತಾರೆ ಸರ್.
ಹ್ಞೂ
ನಾಲ್ಕು ಲಕ್ಷ ಅರವತ್ತೈದು ಸಾವಿರಕ್ಕೆ ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಸ್ವಿಫ್ಟ್ ಕೊಡ್ತೀನಿ ಸರ್.
ಹ್ಞೂ ಓಕೆ, ನಾಲ್ಕು ಲಕ್ಷದ ಅರವತ್ತೈದು ಸಾವಿರಕ್ಕೆ two thousand fifteen model Swift ಸಿಗುತ್ತೆ. ಲೋನು ಸರ್ ಅದಕ್ಕೆ?
ಸರ್ ಎಪ್ಪತ್ತೈದು ಸಾವಿರ ತನ್ನಿ ಸರ್, ಮಿಕ್ಕಿದ್ದು ಲೋನ್ ಮಾಡಿಸ್ಕೊಡ್ತೀನಿ sir.
Okay, seventy five thousand, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ ಅಂದರೆ ಮುಂಗಡ ಪಾವತಿಲಿ ಆ ಗಾಡಿನೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. Next Hyundai I I ten K fifty three registered vehicle ಇದು.
I ten sir.
ಮಾಡಲ್ ಸರ್ ಇದು?
Sir two thousand fifteen ಮಾಡಲು I ten sports ಮಾಡಲು ಸೆಕೆಂಡ್ ಓನರ್, ನಲ್ವತ್ತು ಸಾವಿರ ಓಡಿದೆ ಸರ್, ನಲ್ವತ್ತೆಂಟು ಸಾವಿರ ಓಡಿದೆ ಸರ್.
ಹ್ಞೂ ಓಕೆ ಹಾಂ
ವೆರಿ ವೆರಿ ವೆಲ್ ಮೇಂಟೆಡು.
ಹ್ಞೂ
ಮೂರು ಮೂರು ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ ಸರ್, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
Okay, three lakh sixty thousand, ಮೂರು ಲಕ್ಷದ ಅರವತ್ತು ಸಾವಿರ ನೆಗೋಷಿಯಬಲ್ ಅದರಲ್ಲೂ ಕೂಡ. ಲೋನು ಸರ್?
ಸರ್ ನಿಮ್ಗೆ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡಿ ಸರ್, ಮಿಕ್ಕಿದ್ದು ಲೋನ್ ಮಾಡ್ಕೊಡ್ತೀನಿ sir.
Okay, seventy five thousand down payment ನೀವು ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಜೊತೆಗೆ ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಹಾಕ್ಸಿರುವಂಥ Hyundai i ten sorry i twenty. So ನೀವು ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಟೆನ್ ಮಾಡಲು ಸ್ಪೋರ್ಟ್ಸು ಸೆಕೆಂಡ್ ಓನರ್ ಆಗಿದೆ, ಎಫ್ ಸಿ ರನ್ನಿಂಗ್ ಇದೆ ಇನ್ನೂ.
ಹ್ಞೂ ಪೆಟ್ರೋಲ್ ಅಲ್ಲ ಇದು?
ಟೂ ತೌಸಂಡ್ ಪೆಟ್ರೋಲು ಅಲ್ಲ, ಟೆನ್ ಮಾಡಲು ಡಿಸೆಂಬರ್ ಗಾಡಿ.
ಹ್ಞೂ
ಈ ಮೂರು ಲಕ್ಷ ಹದಿನೈದು ಸಾವಿರ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಮೂರು ಹದಿನೈದು. ಎಷ್ಟು ಓಡಿದೆ ಇದು?
ಎಂಬತ್ತಾರು ಸಾವಿರ ಓಡಿದೆ ಸರ್, ಸೆಕೆಂಡ್ ಓನರ್ ಆಗಿದೆ ಸರ್.
ಓನರು? ಸೆಕೆಂಡ್ ಓನರ್ ಆಗಿದೆ. ಓಕೆ, ಹ್ಯುಂಡೈ I twenty ನಿಮ್ಮ ಮೈಲೇಜ್ ಎಲ್ಲ ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಯಾವ ಥರ ಓಡಿಸ್ತೀರಾ ಅದೇ ಥರ ನಿಮಗೆ ಮೈಲೇಜು ಕೂಡ ಸಿಗುತ್ತೆ. ಈ ಪಾರ್ಟಲ್ಲಿ ನಾನು ನಿಮಗೆ ಇಷ್ಟು ಗಾಡಿದು ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಸೆಕೆಂಡ್ ಪಾರ್ಟ್ ಒಂದು ಅಪ್ಲೋಡ್ ಆಗುತ್ತೆ, ಅದರಲ್ಲಿ ಮಾರುತಿ ಸುಜುಕಿ ಓಮಿನಿ ಮತ್ತು ಈಗೋಗಳ ಡೀಟೇಲ್ಸ್ ಇರುತ್ತೆ. ಇದು ಬಂದು ನಿಮಗೆ ಟ್ರಿನಿಟಿ ಕಾರ್ಸ್ Bengaluru ಲ್ಲಿ ಇರುವಂಥದ್ದು. ಅಡ್ರೆಸ್ ಹೇಳ್ಬಿಡಿ sir.
Sir Jnana Bharati University Quarters ಪಕ್ಕದಲ್ಲಿ S B K Kalyana Mantapa ಇದೆ ಸರ್, ಉಳ್ಳಾಳ್ ಜಂಕ್ಷನ್ ಬರುತ್ತೆ ಸರ್.
ಹ್ಞೂ ಓಕೆ, ಮಾಡಲ್ ಯಾವ ಮಾಡಲಿಂದ ಲೋನ್ಗಳಾಗುತ್ತೆ?
Sir two thousand twelve above loan ಮಾಡ್ಕೊಡ್ತೀನಿ sir, all over Karnataka loan ಆಗುತ್ತೆ. ನಾವು ಹೇಳಿದ್ರಲ್ಲ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು
ಓಕೆ ಸರ್, ನೋಡೋಣ ಸರ್. ಈ ವಿಡಿಯೋ ನನ್ನ ಸಬ್ಸ್ಕ್ರೈಬರ್ಗೆ ಅಪ್ಲೋಡ್ ಮಾಡಿರ್ತೀನಿ.
ಹೌದು ಸರ್.
ಮಾರುತಿ ಸುಜುಕಿ ಓಮಿನಿದು ಕೂಡ, ಈಕೋದು ಕೂಡ, ಅದು ಕೂಡ ಸಪ್ರೇಟಾಗಿ ಅಪ್ಲೋಡ್ ಮಾಡಿರ್ತೀನಿ. ನನ್ನ ಸಬ್ಸ್ಕ್ರೈಬರ್ ಯಾರಿಗಾರಿಗೆ ಇಂಟ್ರೆಸ್ಟ್ ಇದೆ, ಸೊ ಬಂದು ವಿಸಿಟ್ ಮಾಡ್ತಾರೆ.
ಮಾಡಿ ಸರ್.
ಏನು ಫೈನಲ್ ಪ್ರೈಸ್ ಅಂತ ಹೇಳಿದಿರಾ, ಅದರಲ್ಲೂ ಕೂಡ ಏನಾದ್ರು ಸ್ವಲ್ಪ ಚೌಕಸಿ ಗಿಕಸಿ ಆದರೆ ಮಾಡಿಕೊಡಿ.
ಸರ್ ಸರ್ ಆನ್ ಸ್ಪಾಟಿಗೆ ಬರಲಿ ಸರ್, ಗಾಡಿ ಕ್ವಾಲಿಟಿ ನೋಡಲಿ ಸರ್, ಮೆಕ್ಯಾನಿಕ್ ಹತ್ರ ಚೆಕ್ ಮಾಡಿಸಿ.
ಹ್ಞೂ
ಈ ಕಡಿಮೆ ಅಂತಲ್ಲ ಸರ್, ಕಡಿಮೆ ಯಾರು ಕೊಡಲ್ಲ ಸರ್.
ಹೌದು.
ವಿಚಾರ ನಾಲ್ಕು ಕಡೆಗೆ ವಿಚಾರ ತಗೊಳ್ಳಿ ಸರ್.
ಓಕೆ, ಸೊ ನೋಡೋಣ ಸರ್, ಹಾಗಾದ್ರೆ ಯಾರು ಬರ್ತಾರೆ ನೋಡಿ, ಒಳ್ಳೆ ಪ್ರೈಸು ಕೊಡಿ ಅಷ್ಟೇ ನಾನು ನಿಮ್ಗೆ ಕೇಳ್ಕೊಡೋದು.
ಖಂಡಿತ ಸರ್.
ಓಕೆ ಸರ್, ಮತ್ತೆ ನೆಕ್ಸ್ಟ್ ಸ್ಟಾಕ್ಸ್ ಬಂದಾಗ ಮತ್ತೆ ಇನ್ನೊಂದು ವಿಡಿಯೋ ಮಾಡೋಣ ಸರ್.
ಓಕೆ,
ಇಷ್ಟೊತ್ತೆಲ್ಲ ಕಾರ್ ಬಗ್ಗೆ ಡೀಟೇಲ್ ಕೊಟ್ಟಿದ್ದೀರಾ ನನ್ನ ಕಡೆಯಿಂದ ಮತ್ತು ನನ್ನ ಒಂದು ಚಂದರ ಕಡೆಯಿಂದ ಧನ್ಯವಾದಗಳು sir. Thank you so much.
thanks.